ಅನ್ನದಾತರಿಗೆ ಶುಭ ಸುದ್ದಿ. ಕೆಆರ್ಎಸ್ ಭರ್ತಿಗೆ ಇನ್ನು ಎಷ್ಟು ನೀರು ಬೇಕು ಎಂಬ ಅಂಶ ಹಾಗೆ ರಮಣೀಯ ದೃಶ್ಯಗಳು ಇಲ್ಲಿದೆ. ಹಳೆ ಮೈಸೂರು ಜೀವನಾಡಿ ಕೆಆರ್ಎಸ್ ಡ್ಯಾಂ ತುಂಬುವ ಹಂತಕ್ಕೆ ಬಂದಿದೆ. ಇನ್ನೇನು 4 ಅಡಿ ನೀರು ಬಂದ್ರೆ ಡ್ಯಾಂ ಸಂಪೂರ್ಣ ಭರ್ತಿಯಾಗಲಿದೆ. ಮುಂಗಾರು ಮಳೆಯ ಆರಂಭದಲ್ಲಿಯೇ ಡ್ಯಾಂ ಭರ್ತಿಯಾಗ್ತಿರೋದು ರಾಜ್ಯದ ಅನ್ನದಾತರಿಗೆ ಶುಭ ಸುದ್ದಿಯಾಗಿದೆ. ಈಗಾಗಲೇ 121 ಅಡಿ ತುಂಬಿರುವ ಕೆಆರ್ಎಸ್ ಡ್ಯಾಂನ ಸಂಪೂರ್ಣ ಭರ್ತಿಗೆ 4 ಅಡಿ ನೀರು ಮಾತ್ರ ಬಾಕಿ ಇದೆ. ಡ್ಯಾಂ ಸುರಕ್ಷತೆಗಾಗಿ ಹೆಚ್ಚುವರಿ ನೀರನ್ನು ಕಾವೇರಿ ನದಿಗೆ ಬಿಡುಗಡೆ ಮಾಡಲಾಗ್ತಿದೆ. 19 ಗೇಟ್ ಮೂಲಕ 33,000 ಕ್ಯೂಸೆಕ್ ನೀರು ಬಿಡುಗಡೆಯಾಗ್ತಿದೆ. ಸುರಕ್ಷತಾ ದೃಷ್ಟಿಯಿಂದ ಒಳಹರಿವಿನಷ್ಟೇ ಹೊರಹರಿವು ಬಿಡಲಾಗ್ತಿದೆ. ಡ್ಯಾಂ ಮುಂಭಾಗ ಹಾಲ್ನೊರೆಯಂತೆ ಕಾವೇರಿ ಭೋರ್ಗರೆಯುತ್ತಿದ್ದಾಳೆ. ಗೇಟ್ನಿಂದ ಬಂಡೆಗಳಿಗೆ ಚಿಮ್ಮುತ್ತಿರುವ ರಮಣೀಯ ದೃಶ್ಯವನ್ನ ನೋಡುವುದೇ ಒಂದು ಹಬ್ಬ. ಮತ್ತೊಂದೆಡೆ ನದಿ ನೀರಿನಲ್ಲಿ ಏರಿ ಹಿನ್ನೆಲೆಯಲ್ಲಿ ನದಿ ಪಾತ್ರದ ಪ್ರವಾಹದ ಭೀತಿ ಎದುರಾಗಿದೆ. ಡ್ಯಾಂನಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಟ್ಟರೆ ಪ್ರವಾಹ ಉಂಟಾಗಲಿದೆ. ಮುಂಜಾಗ್ರತಾ ಕ್ರಮವಾಗಿ ನದಿ ಪಾತ್ರದ ಪ್ರವಾಸಿ ತಾಣಗಳಿಗೆ ನಿರ್ಬಂಧ ಹೇರಲಾಗಿದೆ. ಬಲ್ಮುರಿ, ಎಡಮುರಿ, ಸಂಗಮ, ಗೋಸಾಯಿ ಘಾಟ್ಗಳ ಪ್ರವೇಶಕ್ಕೆ ನಿರ್ಬಂಧ ವಿಧಿಸಲಾಗಿದೆ. ಆಸ್ತಿ ವಿಸರ್ಜನೆ ಕಾರ್ಯಕ್ಕೂ ಶ್ರೀರಂಗಪಟ್ಟಣ ತಾಲೂಕು ಆಡಳಿತ ಅಧಿಕಾರಿಗಳು ಬ್ರೇಕ್ ಹಾಕಿದೆ. ಶಿಗ್ಗಾಂವಿಯಲ್ಲಿ ಗುತ್ತಿಗೆದಾರನ ಬರ್ಬರ ಹತ್ಯೆ, ಆರೋಪಿಯ ಮನೆಗೆ ಬೆಂಕಿ ಇಟ್ಟು ಆಕ್ರೋಶ. ಶಿಗ್ಗಾಂವಿ ಪಟ್ಟಣದ ಶಿವಾನಂದ ಕುನ್ನೂರು ಎಂಬ ಗುತ್ತಿಗೆದಾರನನ್ನ ಮಾರಕಾಸ್ತ್ರಗಳಿಂದ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಲಾಗಿದೆ. ಗುತ್ತಿಗೆದಾರನ ಹತ್ಯೆ ಪ್ರಕರಣವು ಭಾರಿ ಸಂಚಲನ ಮೂಡಿಸಿದೆ. ನಿನ್ನೆ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಶಿಗ್ಗಾಂವಿ ಪಟ್ಟಣದ ಗಂಗೇಬಾವಿ ಸರ್ಕಲ್ ಬಳಿ ನಾಲ್ವರಿಂದ ಹಂತಕರ ಗುಂಪು ಏಕಾಏಕಿ ದಾಳಿ ನಡೆಸಿ ಕೃತ್ಯ ನಡೆಸಿದೆ. ಸರ್ಕಲ್ ಸಮೀಪವಿರುವ ಮಹೇಶ್ ಡಾಬಾದಲ್ಲಿ ಶಿವಾನಂದ ಕುನ್ನೂರ್ ಊಟ ಮಾಡುತ್ತಿದ್ರು. ಊಟ ಮುಗಿಸಿ ಹೊರಬರುತ್ತಿದ್ದಂತೆಯೇ ಮಾರಣಾಂತಿಕ ದಾಳಿಯಾಗಿದೆ. ಶಿವಾನಂದ ಕುನ್ನೂರು ಅವರ ಕತ್ತಿನ ಭಾಗ, ತಲೆ, ಎದೆಗೆ ಮಾರಕಾಸ್ತ್ರಗಳಿಂದ ದಾಳಿ ಮಾಡಿದ್ದಾರೆ. ಇದನ್ನು ಕಣ್ಣಾರೆ ಕಂಡ ಜಂಪನಗೌಡ ಅನ್ನೂರು ಶಿಗ್ಗಾಂವಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಜಂಪನಗೌಡ ಶಿವಾನಂದ ಜೊತೆ ಊಟಕ್ಕೆ ಬಂದಿದ್ದರು ಎನ್ನಲಾಗಿದೆ. ಹತ್ಯೆಯಾದ ಶಿವಾನಂದ ಕುನ್ನೂರಿಗೆ ಹಲವು ಹಣಕಾಸು ವ್ಯವಹಾರಗಳು ಇದ್ದವು. ಕೆಲ ವರ್ಷಗಳ ಹಿಂದೆ ಶಿಗ್ಗಾಂವಿ ಪಟ್ಟಣದಲ್ಲಿ 1 ಗುಂಟೆ ಜಾಗ ಖರೀದಿ ಮಾಡಿದ್ರು. ಜಾಗ ಖರೀದಿ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಉಂಟಾಗಿದ್ವು. ನಂತರ ಪ್ರಕರಣ ಕೋರ್ಟ್ ಮೆಟ್ಟಿಲೇರಿತು. ನ್ಯಾಯಾಲಯದಲ್ಲಿ ಶಿವಾನಂದ ಕುನ್ನೂರು ಜಯ ಸಾಧಿಸಿದ್ರು. ಆದ್ರೆ ಇದೇ ವಿಚಾರದಲ್ಲಿ ಶಿವಾನಂದ ವಿರೋಧಿಗಳು ದ್ವೇಷ ಸಾಧಿಸಿದ್ರು. ಹಾಗಾಗಿ ಶಿವಾನಂದ ಶಿಗ್ಗಾಂವಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಮುಂದಾಗಿದ್ರು. ಇದು ಗೊತ್ತಾಗ್ತಿದ್ದಂತೆ ಶಿವಾನಂದ ಕುನ್ನೂರ್ ಜೊತೆ ಭಿನ್ನಾಭಿಪ್ರಾಯ ಹೊರ ಬಂದಿದ್ದು ಈಗ ಆತನ ಕೃತ್ಯಕ್ಕೆ ಕಾರಣವಾಗಿದೆ. ಅಡ್ವಾಂಟೇಜ್ ತಗೊಂಡು ಪದೇ ಪದೇ ಮುತ್ತು ಕೊಟ್ಟ ಗಿಲ್ಲಿ ನಟ ಗರಮಾದ ಶಿಲ್ಪಾ ಕಾಮತ್. ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮದಲ್ಲಿ ಮಹಾನಟಿ ಗಗನ ಜೊತೆ ಫ್ಲರ್ಟ್ ಮಾಡುತ್ತಿದ್ದವರು ಗಿಲ್ಲಿ ನಟ. ಈಗ ಕ್ವಾಟ್ಲೆ ಕಿಚನ್ ಶೋನಲ್ಲಿ ಶಿಲ್ಪಾ ಕಾಮತ್ ಕೈಗೆ ಪದೇ ಪದೇ ಮುತ್ತು ಕೊಟ್ಟಿದ್ದಾರೆ ಗಿಲ್ಲಿ ನಟ.
ಇದು ಶಿಲ್ಪಾ ಕಾಮತ್ಗೆ ಸಿಟ್ಟು ತರಿಸಿದ್ದಂತೂ ಹೌದು. ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದ ಎರಡನೇ ವಾರ ನಟಿ ಶಿಲ್ಪಾ ಕಾಮತ್ಗೆ ಗಿಲ್ಲಿ ನಟ ಕ್ವಾಟ್ಲೆ ಪಾರ್ಟ್ನರ್ ಆಗಿ ಆಯ್ಕೆಯಾದ್ರು. ಇದೇ ವಿಶೇಷ ಅಂದ್ರೆ ಈ ವೇಳೆ ಗಿಲ್ಲಿ ನಟ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಜೋಗಿ ಅವತಾರ ತಾಳಿದ್ರು. ಮೇನ್ ಕುಕಿಂಗ್ ರೌಂಡ್ಗೆ ಅಡ್ವಾಂಟೇಜ್ ಪಡೆಯಲು ಕುಕ್ಗಳು ಅಡ್ವಾಂಟೇಜ್ ಟಾಸ್ಕ್ ಪೂರ್ಣಗೊಳಿಸಬೇಕಿತ್ತು. ಅಡ್ವಾಂಟೇಜ್ ಟಾಸ್ಕ್ ಪ್ರಕಾರ ಕ್ವಾಟ್ಲೆಗಳಿಗೆ ಕುಕ್ಗಳು ಪಾನಿಪುರಿ ತಿನ್ನಿಸಬೇಕಿತ್ತು. 20 ನಿಮಿಷ ಅವಧಿಯಲ್ಲಿ ಯಾರು ಹೆಚ್ಚು ಪಾನಿಪುರಿ ತಿನ್ನುತ್ತಾರೋ ಅವರು ಗೆದ್ದಂತೆ. ಈ ರೌಂಡ್ನಲ್ಲಿ ಕ್ವಾಟ್ಲೆ ಗಿಲ್ಲಿ ನಟನಿಗೆ ಕುಕ್ ಶಿಲ್ಪಾ ಕಾಮತ್ ಪಾನಿಪುರಿ ತಿನ್ನಿಸಲು ಆರಂಭಿಸಿದ್ರು. ಅಡ್ವಾಂಟೇಜ್ ಟಾಸ್ಕ್ ನಲ್ಲಿ ಅಕ್ಷರಶಃ ಅಡ್ವಾಂಟೇಜ್ ತಗೊಂಡು ಪ್ರತಿ ಬಾರಿ ಪಾನಿಪುರಿ ತಿನ್ನಿಸುವಾಗ ಶಿಲ್ಪಾ ಕಾಮತ್ ಕೈಗೆ ಗಿಲ್ಲಿ ನಟ ಮುತ್ತು ಕೊಡುತ್ತಿದ್ರು. ಅಡ್ವಾಂಟೇಜ್ ತಗೊಂಡು ಗಿಲ್ಲಿ ನಟ ಕೈಗೆ ಮುತ್ತು ಕೊಡುತ್ತಿದ್ರು. ಕೈಯಲ್ಲಿ ಗ್ಲೌಸ್ ಇತ್ತು ಅಂತ ಸುಮ್ಮನೆ ಇದ್ದೆ, ಇಲ್ಲಾಂದಿದ್ರೆ ಒಂದು ಕೈ ನೋಡ್ಕೊಳ್ತಿದ್ದೆ ಎಂದಿದ್ದಾರೆ ಶಿಲ್ಪಾ ಕಾಮತ್. ಈಗ ಪತ್ನಿ ಮಗನೇ ಸರ್ವಸ್ವ, ನಟ ದರ್ಶನ್ ಪಕ್ಕ ಫ್ಯಾಮಿಲಿ ಮ್ಯಾನ್ ಆಗಿದ್ದಾರೆ ಅನ್ನೋದಕ್ಕೆ ಈ ವಿಡಿಯೋಗಳೇ ಸಾಕ್ಷಿ. ನಟ ದರ್ಶನ್ ಅವರು ಸಾರ್ವಜನಿಕ ಬದುಕಿನಿಂದ ತುಂಬಾ ದೂರವೇ ಸರಿದಿದ್ದಾರೆ. ತಾವಾಯ್ತು ತಮ್ಮ ಶೂಟಿಂಗ್ ಬಿಟ್ರೆ ಕುಟುಂಬ ಎಂಬಂತೆ ಬದುಕ್ತಿದ್ದಾರೆ. ಅಭಿಮಾನಿಗಳ ಸಂಪರ್ಕಕ್ಕೂ ಸಿಗುತ್ತಿಲ್ಲ. ಹಾಗಾಗಿದ್ಯೂ ದರ್ಶನ್ ಮೇಲೆ ಅವರ ಫ್ಯಾನ್ಸ್ ಕಣ್ಣಿಟ್ಟಿದ್ದಾರೆ. ದರ್ಶನ್ ಎಲ್ಲಿಗೆ ಹೋದ್ರೂ ಅವರ ಫೋಟೋ ವಿಡಿಯೋಗಳನ್ನ ಚಿತ್ರೀಕರಿಸಿ ವೈರಲ್ ಮಾಡುವವರು ಇದ್ದಾರೆ. ಹೀಗಾಗಿ ದರ್ಶನ್ ಅವರ ಅನೇಕ ಫೋಟೋ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಹರಿದಾಡುತ್ತಲೇ ಇರುತ್ತವೆ. ನಟ ದರ್ಶನ್ ಸದ್ಯ ಫ್ಯಾಮಿಲಿ ಜೊತೆ ಜಾಸ್ತಿ ಸಮಯ ಕಳೆಯುತ್ತಿದ್ದಾರೆ. ಪತ್ನಿ ಮಗನ ಜೊತೆ ಫಾರ್ಮ್ ಹೌಸ್ ನಲ್ಲಿ ಇರುತ್ತಾರೆ, ಇಲ್ಲವೇ ಎಲ್ಲಿಗಾದ್ರೂ ಹೊರಗಡೆ ಹೋಗ್ತಾರೆ. ಪತ್ನಿ ವಿಜಯಲಕ್ಷ್ಮಿ ಜೊತೆ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಿರ್ತಾರೆ. ಇತ್ತೀಚೆಗೆ ಕೇರಳದ ಕೊಟ್ಟಿಯೂರು ಮಹಾದೇವ ದೇವಸ್ಥಾನಕ್ಕೆ ವಿಜಯಲಕ್ಷ್ಮಿ ಮತ್ತು ದರ್ಶನ್ ಭೇಟಿ ಕೊಟ್ಟ ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಹಾಗೆ ಇದೀಗ ದರ್ಶನ್ ಅವರ ಇನ್ನೆರಡು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದ್ದು, ಇದಂತೂ ಫ್ಯಾನ್ಸ್ಗೆ ಸಖತ್ ಖುಷಿ ಕೊಡುವಂತೆ ಇದೆ. ಸಿದ್ದು ಮುಂದೆ ಶಾಸಕರ ಸಿಟ್ಟು ಸ್ಫೋಟ, ಬಿಆರ್ ಪಾಟೀಲ್ ರಾಜು ಕಾಗೆಗೆ ಸಿಎಂ ಬುದ್ಧಿ ಮಾತು. ಸರ್ಕಾರದ ವಿರುದ್ಧವೇ ಕಾಂಗ್ರೆಸ್ ಶಾಸಕರು ಸಿಡಿದೆದ್ದಿದ್ದಾರೆ. ಬಹಿರಂಗವಾಗಿ ಹೇಳಿಕೆ ನೀಡ್ತಾ ಇದ್ದಾರೆ. ಸಿಎಂ siddaramaiah ಗೆ ಇದು ಮುಜುಗರ ತರಿಸುತ್ತಿದ್ದಾರೆ. ಇದರ ಬೆನ್ನಲ್ಲೇ ಶಾಸಕರನ್ನ ಕರೆಸಿ ಸಿದ್ದು ಸಮಾಧಾನ ಮಾಡುವ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಈ ವೇಳೆ ಸಿಡಿದ ಶಾಸಕರು ಸಚಿವರ ವಿರುದ್ಧ ಆರೋಪಗಳ ಸುರಿಮಳೆ ಸುರಿಸಿದ್ದಾರೆ. ವಸತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಅಂತ ಆಳಂದ ಶಾಸಕ ಬಿಆರ್ ಪಾಟೀಲ್ ಸ್ವಪಕ್ಷದ ವಿರುದ್ಧವೇ ಸಿಡಿದೆದ್ರು. ಮನೆ ಕೊಟ್ರೆ ಮನೆ ಎಂಬ ಆಡಿಯೋ ಬಾಂಬ್ ಸಿಡಿಸಿದ್ರು. ಇದು ರಾಜ್ಯ ರಾಜಕೀಯದಲ್ಲಿ ತಳ್ಳನ ಸೃಷ್ಟಿಸಿದೆ. ಇತ್ತ ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಅನುದಾನ ಕದನ ಶುರು ಮಾಡಿದ್ರು. ಸಚಿವರ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಶಾಸಕರ ಸಿಟ್ಟು ಈಗ ಹೈಕಮಾಂಡ್ವರೆಗೂ ತಲುಪಿದೆ. ಇದೀಗ ಸಿಎಂ siddaramaiah ಇಬ್ಬರು ಶಾಸಕರನ್ನ ಕರೆಸಿಕೊಂಡು ಸಮಾಧಾನ ಮಾಡುವ ಕೆಲಸ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿರೋ ಸಿಎಂ siddaramaiah ಗೃಹ ಕಚೇರಿಗೆ ಕೃಷ್ಣಗೆ ಆಳಂದ ಶಾಸಕ ಬಿಆರ್ ಪಾಟೀಲ್, ಕಾಗವಾಡ ಶಾಸಕ ರಾಜು ಕಾಗೆ ಭೇಟಿ ನೀಡಿದ್ರು. ಈ ವೇಳೆ ಸಿಎಂನ ಭೇಟಿ ಮಾಡಿ ಮನದಾಳದಲ್ಲಿರೋ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಇಬ್ಬರು ಶಾಸಕರ ಜೊತೆ ಸಿಎಂ 1-to-1 ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ರಾಜ್ಯದ ಸಚಿವರ ಕಾರ್ಯವೈಖರಿಯ ಬಗ್ಗೆ ಇಬ್ಬರು ಶಾಸಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಈ ವೇಳೆ ಸಿಎಂ siddaramaiah ಶಾಸಕರನ್ನ ಸಮಾಧಾನಪಡಿಸಿದ್ದಾರೆ ಅಂತಲೂ ಕೂಡ ತಿಳಿದು ಬಂದಿದೆ.